ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಇತಿಹಾಸ ಕೋರ್ಸ್ 4ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ತಿಳ್ಕೊಳ್ಳುವ. 5 ಅಂಕದ್ದು ಎಷ್ಟು ಬಂದಿದೆ, 10 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆಗಳನ್ನೆಲ್ಲ ನೋಡ್ತಾ ಹೋಗುವ. ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಒಮ್ಮೆ ಅದರ ಬಗ್ಗೆ ಕೂಡ ತಿಳ್ಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆ ಅಂತಿಮ ಬಿ.ಎ ಇತಿಹಾಸದಲ್ಲಿ ಕೋರ್ಸ್ 4, ಇದು ಕೋರ್ಸ್ 4 ಆಧುನಿಕ ಜಗತ್ತಿನ ಇತಿಹಾಸ. ಇದರಲ್ಲಿ ಬಂದಿರುವಂತಹ ಹಳೆಯ ಪ್ರಶ್ನೆ ಪತ್ರಿಕೆ 2024ರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ವಿಭಾಗ ಎಯಲ್ಲಿ 5 ಅಂಕದ ಪ್ರಶ್ನೆಗಳಿರುವಂಥದ್ದು. 4 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಇಲ್ಲಿ ಬಂದಿರುವಂತಹ ಪ್ರಶ್ನೆ ವೋಲ್ಟೇರ್, ಆಸ್ಟ್ರಿಯನ್ ಒಪ್ಪಂದ, ಕರ್ಫ್ಯೂ ಬಿಕ್ಕಟ್ಟು, J.M. Keynes, Saint Simon, ಫ್ರೆಂಚರ್ ರಿವ್ಯಾಂಚ್ ಚಳುವಳಿ. ಇನ್ನು ವಿಭಾಗ ಬಿಯಲ್ಲಿ 10 ಅಂಕದ ಪ್ರಶ್ನೆಗಳು. ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ನೆಪೋಲಿಯನ್ ಬೊನೋಪಾರ್ಟಿಯವರ ಸುಧಾರಣೆಗಳನ್ನು ಮೌಲ್ಯೀಕರಿಸಿ. ಈ ಒಂದು ಪ್ರಶ್ನೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಅದನ್ನು ಸ್ಕಿಪ್ ಮಾಡಬೇಡಿ. ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆ ನೆಪೋಲಿಯನ್ ಬೊನೋಪಾರ್ಟಿಯವರ ಒಂದು ಸುಧಾರಣೆಗಳಿರ್ಬೋದು, ನೆಪೋಲಿಯನ್ ಬೊನೋಪಾರ್ಟಿಯವರ ಒಂದು ಆಡಳಿತ ಕೂಡ ಇರ್ಬೋದು. 2, ಕ್ರಿಮಿಯಾ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿ. ಇಟಲಿಯ ಏಕೀಕರಣಕ್ಕೆ ಮ್ಯಾಜಿನಿಯವರ ಕೊಡುಗೆಗಳನ್ನು ನಿರೂಪಿಸಿ. ಎರಡನೆಯ ಮಹಾಯುದ್ಧಕ್ಕೆ ಕಾರಣವಾದ ಅಂಶಗಳನ್ನು ಚರ್ಚಿಸಿ. 1871ರ ನಂತರದ ವರ್ಷಗಳಲ್ಲಿ ಜರ್ಮನಿಯಲ್ಲಾದ ಭೌತಿಕ ಪ್ರಗತಿಯನ್ನು ಕುರಿತು ಬರೆಯಿರಿ. ಇವಿಷ್ಟು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ವಿಭಾಗ ಸಿಯಲ್ಲಿ 15 ಅಂಕದ ಪ್ರಶ್ನೆಗಳಿರುವಂಥದ್ದು. 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯುವಂಥದ್ದು. 1, ಶೀತಲ ಯುದ್ಧದ ಮುಖ್ಯ ಹಂತಗಳನ್ನು ಪರಿಶೀಲಿಸಿ. ಬರ್ಲಿನ್ ಸಮಾವೇಶಕ್ಕೆ ಕಾರಣವಾದ ಘಟನೆಗಳನ್ನು ಚಿತ್ರಿಸಿ. ಪುನರುಜ್ಜೀವನದ ಕಾರಣಗಳನ್ನು ಚರ್ಚಿಸಿ. ವಿಯೆನ್ನಾ ಕಾಂಗ್ರೆಸ್ನಲ್ಲಿ ಮೆಟರ್ನಿಕ್ನ ಪಾತ್ರವನ್ನು ವಿವರಿಸಿ. ಇವಿಷ್ಟು 15 ಅಂಕದ ಪ್ರಶ್ನೆಗಳಾಗಿದೆ. ಶೀತಲ ಯುದ್ಧ ಕೂಡ ಹಾಗೆ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ. ಪುನರುಜ್ಜೀವನದ ಕಾರಣಗಳು ಕೂಡ ನೀವು ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು. ಇನ್ನು ನಾವು ಪುಸ್ತಕದಲ್ಲಿ ಗುರುತು ಹಾಕ್ಕೊಂಡಿರುವಂತಹ ಹಳೆಯ ಪ್ರಶ್ನೆ ಪತ್ರಿಕೆಗಳ ಒಂದು ಎಷ್ಟು ಅಂಕದ ಪ್ರಶ್ನೆಗಳು ಬಂದಿದೆ ಅಂತ ಆರಂಭದಿಂದ ನೋಡ್ತಾನೆ ಹೋಗುವ. ಪುನರುಜ್ಜೀವನ ಉಂಟಾಗಲು ಕಾರಣವೇನು? ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದರಲ್ಲಿರುವಂಥದ್ದೆಲ್ಲ ಇದೆಲ್ಲ ಪಾಯಿಂಟ್ಸ್ಗಳು, ಒಟ್ಟು ಅದರಲ್ಲಿ 15 ಪಾಯಿಂಟ್ಸ್ಗಳು ನಮಗೆ ಸಿಗ್ತದೆ. 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ.
ಪುನರುಜ್ಜೀವನ ಉಂಟಾಗಲು ಕಾರಣಗಳೇನು, ಪುನರುಜ್ಜೀವನದ ಪರಿಣಾಮಗಳನ್ನು ಕೂಡ ನಾವು ಜೊತೆಯಲ್ಲಿ ಓದಬೇಕಾಗ್ತದೆ. ಪುನರ್ಜೀವನ ಉಂಟಾಗಲು ಕಾರಣಗಳು 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹಾಗೆ 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಪುನರುಜ್ಜೀವನದ ಕೊಡುಗೆಗಳೇನು? ಪುನರುಜ್ಜೀವನದ ಕೊಡುಗೆಯನ್ನು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಈ ಪುನರುಜ್ಜೀವನದ ಪರಿಣಾಮಗಳನ್ನು ಕೂಡ ನೀವು ಓದ್ಕೊಳ್ಬೇಕಾಗ್ತದೆ. ಪುನರುಜ್ಜೀವನದ ಪರಿಣಾಮಗಳನ್ನು 5 ಅಂಕಕ್ಕೆ ಕೇಳ್ತಾರೆ. ಇನ್ನು 10 ಅಂಕದ ಪ್ರಶ್ನೆ, ಭೌಗೋಳಿಕ ಅನ್ವೇಷಣೆಗಳ ಕಾರಣಗಳನ್ನು ತಿಳಿಸಿ. 15 ಅಂಕಕ್ಕೂ ಕೂಡ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಕೇಳಿರುವಂಥ ಪ್ರಶ್ನೆ. ಪುಟ ಸಂಖ್ಯೆ 20ರಲ್ಲಿದೆ ನೋಡಿ, ಭೌಗೋಳಿಕ ಅನ್ವೇಷಣೆಗಳು ಮತ್ತು ಅದಕ್ಕೆ ಇರುವಂತಹ ಕಾರಣಗಳು. ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಪದೇ ಪದೇ ಕೇಳುವಂಥ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ಹೆಚ್ಚಾಗಿ ಇರುವಂತಹ ಪ್ರಶ್ನೆಗಳಂತ ಹೇಳ್ಬೋದು. ಅದಕ್ಕೆ ಪಾಯಿಂಟ್ಸನ್ನು ಕೂಡ ಕೊಟ್ಟಿದ್ದಾರೆ, ಓದ್ಕೊಳ್ಳಿಕ್ಕೂ ಕೂಡ ತುಂಬಾ ಸುಲಭ. ಪಾಯಿಂಟ್ಸ್ಗಳನ್ನು ಮಾತ್ರ ಓದ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ನಂತರ ವಿವರಣೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಇಲ್ಲಿ ಅದೇ ವಿವರಣೆಯನ್ನು ಕೊಡಬೇಕು, ಅವರು ಕೊಟ್ಟ ವಿವರಣೆ ಆಗಬೇಕು ಎನ್ನುವಂಥ ಯಾವುದೇ ನಿಯಮ ಇಲ್ಲ. ನಿಮಗೆ ನೀವು ಅದರ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀರಿ ಅಥವಾ ನಿಮಗೆ ಅದರ ಬಗ್ಗೆ ಎಷ್ಟು ಗೊತ್ತಿದೆ ಅದನ್ನೇ ನೀವು ವಿವರಣೆಯಾಗಿ ಬರಿತಾ ಹೋಗುವಂಥದ್ದು. ಇನ್ನು 1789ರ ಫ್ರಾನ್ಸಿನ ಮಹಾಕ್ರಾಂತಿಗೆ ಕಾರಣಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಫ್ರಾನ್ಸಿನ ಮಹಾಕ್ರಾಂತಿಯ ಕಾರಣಗಳು, ಫ್ರಾನ್ಸಿನ ಮಹಾಕ್ರಾಂತಿಯ ಕಾರಣಗಳು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ಓದ್ಕೊಳ್ಬೇಕದನ್ನು. ಅದರಲ್ಲಿ ಆರ್ಥಿಕ ಕಾರಣ, ಸಾಮಾಜಿಕ ಕಾರಣ ಅದೆಲ್ಲ ಕೂಡ ಇರುವಂಥದ್ದು. ಫ್ರಾನ್ಸಿನ ಕ್ರಾಂತಿಯ ಪರಿಣಾಮವನ್ನು ಕೂಡ ಓದ್ಕೊಳ್ಳಿ. ಇನ್ನು ಬರುವಂತಹ ಒಂದು ಮುಖ್ಯವಾದಂತಹ ಪ್ರಶ್ನೆ ನೆಪೋಲಿಯನ್ ಬೊನೋಪಾರ್ಟೆಯವರ ಒಂದು ಏಳಿಗೆ, ಅವರ ಒಂದು ದಿಗ್ವಿಜಯ, ಅವರ ಒಂದು ಸುಧಾರಣೆ ಎಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ನೆಪೋಲಿಯನ್ನ ದಿಗ್ವಿಜಯಗಳಿರ್ಬೋದು, ನೆಪೋಲಿಯನ್ ಅವರ ಸುಧಾರಣೆಗಳಿರ್ಬೋದು, ಅದೆಲ್ಲ ಕೂಡ ನೀವು ಓದ್ಕೊಳ್ಬೇಕು. ನೆಪೋಲಿಯನ್ನ ಸುಧಾರಣೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. 2024ರಲ್ಲಿ ಅದನ್ನು ಅವರು 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಅವರು ಈ ವರ್ಷ ಅದನ್ನು 15 ಅಂಕಕ್ಕೂ ಕೂಡ ಕೇಳುವಂತಹ ಚಾನ್ಸ್ ಇದೆ. ಅಂದರೆ ಅವರು ಒಂದೊಂದು ವರ್ಷ ಒಂದೊಂದು ಅಂಕಕ್ಕೆ ಅದನ್ನೇ ಕೇಳ್ತಾರೆ. ನೆಪೋಲಿಯನ್ನ ಸುಧಾರಣೆಗಳನ್ನು 2024ರ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ, 2024ರ ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ ನೆಪೋಲಿಯನ್ ಬೊನೋಪಾರ್ಟೆ ಅವರ ಸುಧಾರಣೆಗಳು. ಅದನ್ನೇ ಅವರು 15 ಅಂಕಕ್ಕೂ ಕೂಡ ಕೇಳ್ತಾರೆ. ಓದ್ಕೊಳ್ಳಿ, ಈ ಸಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಈ ಸಲ ನಿಮಗೆ ಅದು 15 ಅಂಕಕ್ಕೂ ಕೂಡ ಕೇಳ್ಬೋದು. ಇನ್ನು ನೆಪೋಲಿಯನ್ನ ಅವನತಿಗೆ ಕಾರಣಗಳು ಕೂಡ ಕೇಳುವಂತಹ ಪ್ರಶ್ನೆ, 15 ಅಂಕದ ಮುಖ್ಯವಾದ ಪ್ರಶ್ನೆ ನೆಪೋಲಿಯನ್ನ ಅವನತಿಗೆ ಕಾರಣಗಳು. ನೆಪೋಲಿಯನ್ನ ಅವನತಿಗೆ ಕಾರಣಗಳನ್ನು ಓದ್ಕೊಳ್ಳಿ, ಅದನ್ನು ಸ್ಕಿಪ್ ಮಾಡಬೇಡಿ. ಇನ್ನು 10 ಅಂಕದ ಪ್ರಶ್ನೆ ಮೆಟರ್ನಿಕ್ ಯುಗ.
ಮೆಟರ್ನಿಕ್ ಯುಗದ ಬಗ್ಗೆ ಓದ್ಕೊಳ್ಳಿ. ಮೆಟರ್ನಿಕ್ ಯುಗದಲ್ಲಿ ಏನೆಲ್ಲ ವಿಚಾರಗಳಿದೆ ಎನ್ನುವಂಥದ್ದನ್ನು ಓದ್ಕೊಳ್ತಾ ಹೋಗಿ. ಮೆಟರ್ನಿಕ್ ಯುಗ, ಆಸ್ಟ್ರೇಲಿಯಾದ ಪ್ರಧಾನಿ ಮೆಟರ್ನಿಕ್. ಮೆಟರ್ನಿಕ್ ಯುಗ, ಮೆಟರ್ನಿಕ್ ಪದ್ಧತಿಯಲ್ಲಿ ಯಾವ ರೀತಿಯ ವಿಚಾರಗಳಿದೆ ಎನ್ನುವಂಥದ್ದನ್ನೆಲ್ಲ ಓದ್ಕೊಳ್ಳಿ. 5 ಅಂಕಕ್ಕೆ 10 ಅಂಕಕ್ಕೆ ಬರ್ತದೆ. 1830ರ ಕ್ರಾಂತಿಗೆ ಕಾರಣ, 1848ರ ಕ್ರಾಂತಿಗೆ ಕಾರಣಗಳು, ಅದು ಕ್ರಾಂತಿಯ ಕಾರಣಗಳನ್ನು ನಾವು ಓದ್ಕೊಳ್ಬೇಕು. ಕ್ರಾಂತಿಯ ಪರಿಣಾಮಗಳೇನಾಯಿತು ಎನ್ನುವಂಥದ್ದು. ಇನ್ನು ಕ್ರಿಮಿಯ ಕದನ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. 10 ಅಂಕಕ್ಕೆ ಕೇಳಿದ್ದಾರೆ. 2024ರಲ್ಲಿ ಕೂಡ 10 ಅಂಕಕ್ಕೆ ಕೇಳಿದ್ದಾರೆ. ಕ್ರಿಮಿಯಾ ಯುದ್ಧದ ಕಾರಣ ಮತ್ತು ಪರಿಣಾಮಗಳು. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 2022 ಅಥವಾ 2023ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಇದನ್ನೇ 10 ಅಂಕಕ್ಕೆ ಕೇಳಿದ್ದಾರೆ. ಕ್ರಿಮಿಯ ಕದನ, ಹಾಗೆ ನಿಮಗೆ ಕೂಡ ಅದನ್ನು ಕೇಳಿದ್ದಾರೆ ನೋಡಿ. ಕ್ರಿಮಿಯ ಕದನ, ಕ್ರಿಮಿಯ ಕದನದ ಬಗ್ಗೆ ನೀವು ಓದ್ಕೊಳ್ಬೇಕು. ಯುದ್ಧಕ್ಕೆ ಕಾರಣ ಏನಾಯಿತು, ಯುದ್ಧದ ಪರಿಣಾಮ ಏನಾಯಿತು ಎಲ್ಲವನ್ನು ಕೂಡ ಒಮ್ಮೆ ಓದ್ಕೊಳ್ತಾ ಹೋಗಿ. ಆವಾಗ ನಿಮಗೆ ಯಾವ ರೀತಿ ಬರೀಬೇಕು ಎನ್ನುವಂಥದ್ದು ಗೊತ್ತಾಗ್ತದೆ. ಇನ್ನು ಬಂಡವಾಳದ ಸಿದ್ಧಾಂತ. ಬಂಡವಾಳದ ಸಿದ್ಧಾಂತ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಬಂಡವಾಳದ ಸಿದ್ಧಾಂತದ ಬಗ್ಗೆ ಬರೀಲಿ. ಬಂಡವಾಳದ ಸಿದ್ಧಾಂತವು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸಮಾಜದ ಬಗೆಗಿನ ವಿವಿಧ ಸಿದ್ಧಾಂತಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸಮಾಜದ ಬಗೆಗಿನ ಸಿದ್ಧಾಂತಗಳು 10 ಅಂಕಕ್ಕೆ ಕೇಳುತ್ತಾರೆ. ನೀವು ಅದನ್ನು ಓದ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಸಮಾಜ ಎಂದರೇನು, ಸಮಾಜದ ಬಗೆಗಿನ ಸಿದ್ಧಾಂತಗಳು 10 ಅಂಕಕ್ಕೆ, 15 ಅಂಕಕ್ಕೆ ಬರುವಂತಹ ಒಂದು ಪ್ರಶ್ನೆ. ಸಮಾಜವಾದ ಎಂದರೇನು, ಸಮಾಜವಾದದ ಸಿದ್ಧಾಂತಗಳನ್ನು ತಿಳಿಸಿ ಎನ್ನುವಂಥದ್ದು ಸಮಾಜವಾದದ ಸಿದ್ಧಾಂತಗಳು. ಕೇವೂರು ಮತ್ತು ಆತನ ವ್ಯವಹಾರಿಕ ಕಾರ್ಯವಿಧಾನವನ್ನು 10 ಅಂಕಕ್ಕೆ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಕೇವೂರು ವ್ಯವಹಾರಿಕ ಕಾರ್ಯವಿಧಾನ 10 ಅಂಕದ ಪ್ರಶ್ನೆ. ಇನ್ನು ಆಸ್ಟ್ರಿಯಾದ ಒಪ್ಪಂದ ನೋಡಿ. ಆಸ್ಟ್ರಿಯಾದ ಒಪ್ಪಂದವು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಆದ್ದರಿಂದ ಆಸ್ಟ್ರಿಯ ಒಪ್ಪಂದವನ್ನು 5 ಅಂಕಕ್ಕೆ ನೀವು ಓದ್ಕೊಳ್ಳಿ. 10 ಅಂಕಕ್ಕೂ ಕೂಡ ಕೇಳ್ತಾರೆ, ಆದರೆ ನೀವು ಅದನ್ನು 5 ಅಂಕಕ್ಕೆ ಓದ್ಕೊಳ್ಳಿ. ಅವರ ಒಪ್ಪಂದ ಏನೆಲ್ಲ ಆಯಿತು ಎನ್ನುವಂಥದ್ದನ್ನು ಓದ್ಕೊಳ್ಬೇಕು. ಅದಾದ ನಂತರ ನಾವು ಓದಬೇಕಾಗಿರುವಂತಹ ಒಂದು ವಿಚಾರ ಯಾವುದಿದೆ?
ಬಿಸ್ಮಾರ್ಕಿನ ಕೊಡುಗೆಗಳು ಕೂಡ, ಬಿಸ್ಮಾರ್ಕ್ನ ಬಗ್ಗೆ ಪ್ರಶ್ನೆಗಳು ಬರ್ತದೆ. ಅದು ಯಾವ ಪ್ರಶ್ನೆಗಳಿದೆ ಅಂತ ನೋಡುವ. ನೋಡಿ, ಇಲ್ಲಿ ಒಂದು ಕ್ರುತ್ತರ್ ಕ್ಯಾಂಪ್ ಇದೆ. ಈ 5 ಅಂಕದ ಪ್ರಶ್ನೆಗಳೆಲ್ಲ ಈ ಚಿಕ್ಕ ಚಿಕ್ಕದಾಗಿ ಅವರು ಅವರ ಆ ಪಾಯಿಂಟ್ಸ್ಗಳ ಒಳಗೆ ಇರುವಂತಹ ಪ್ರಶ್ನೆಗಳಾಗಿರ್ತದೆ. ಅದನ್ನು ನೀವು ಈ ಟೆಕ್ಸ್ಟ್ ಬುಕ್ಕಲ್ಲಿ ಓದ್ತಾ ಓದ್ತಾ ಹೋಗುವಾಗ ನಿಮಗೆ ಯಾವುದಾದ್ರೂ ಮುಖ್ಯವಾದ ಪ್ರಶ್ನೆಗಳು ಸಿಕ್ಕಿದರೆ ಅಲ್ಲೇ ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಅದು ಯಾವ ನಡುವಲ್ಲಿ ಬರ್ತದೆ ಅಂತ ಗೊತ್ತಾಗೋದಿಲ್ಲ. 5 ಅಂಕದ ಪ್ರಶ್ನೆಗಳನ್ನು ಪ್ರತ್ಯೇಕವಾಗಿ ಓದ್ಕೊಳ್ಬೇಕು ಅಂತ ಇಲ್ಲ. ನೀವು 10 ಅಂಕ, 5 ಅಂಕದ ಪ್ರಶ್ನೆಗಳನ್ನು ಓದ್ಕೊಳ್ಬೇಕಾದ್ರೆ ಅದು ಸಿಕ್ಕಿದಾಗ ಅದನ್ನು ಗುರುತನ್ನು ಹಾಕ್ಕೊಂಡು ಓದ್ಕೊಳ್ಳಿ. ಬಾಲ್ಕನ್ ಯುದ್ಧಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಬಾಲ್ಕನ್ ಯುದ್ಧಗಳು. ಅದಾದ ನಂತರ ನಮಗೆ ಮೊದಲನೆಯ ಮಹಾಯುದ್ಧದ ಪರಿಣಾಮಗಳನ್ನು ಓದ್ಕೊಳ್ಬೇಕು. ಮೊದಲನೆಯ ಯುದ್ಧದ ರಾಷ್ಟ್ರೀಯತೆಯ ಪಾತ್ರ, ಸೈನಿಕ ಪ್ರವೃತ್ತಿ ಅದೆಲ್ಲ ಓದ್ಕೊಳ್ಬೇಕು. ರಹಸ್ಯ ಒಪ್ಪಂದ, ಮೊದಲನೆಯ ಮಹಾಯುದ್ಧಕ್ಕೆ ಕಾರಣಗಳು ಮತ್ತು ಅದರ ಪರಿಣಾಮಗಳು. ನೋಡಿ, ಇದು ವರ್ಸೆಲ್ ಒಪ್ಪಂದ. ಈ ವರ್ಸೆಲ್ ಒಪ್ಪಂದವನ್ನು 5 ಅಂಕಕ್ಕೂ ಕೂಡ ಕೇಳ್ತಾರೆ. ನೋಡಿ, ಇಲ್ಲೊಂದು ಇದು ನೋಡಿ, ಕರ್ಫ್ಯೂ ಬಿಕ್ಕಟ್ಟು 5 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 270ರಲ್ಲಿದೆ ನೋಡಿ. 2024ರ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಕರ್ಫ್ಯೂ ಬಿಕ್ಕಟ್ಟು. ಅದೆಲ್ಲಿದೆ? ಪುಟ ಸಂಖ್ಯೆ 270ರಲ್ಲಿ ಕರ್ಫ್ಯೂ ಬಿಕ್ಕಟ್ಟು ಇದೆ ನೋಡಿ. ಕರ್ಫ್ಯೂ ಬಿಕ್ಕಟ್ಟು ಏನು ಅಂತ ಸ್ವಲ್ಪ ಓದ್ಕೊಳ್ಳಿ, ಆವಾಗ ನಮಗೆ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ಈ ರೀತಿಯಾಗಿ 5 ಅಂಕದ ಪ್ರಶ್ನೆಗಳನ್ನು ಈ ರೀತಿ ಚಿಕ್ಕ ಚಿಕ್ಕ ಇರ್ತದಲ್ವ, ಅದನ್ನೇ ಅವರು ಕೇಳುವಂಥದ್ದು. ಅದರಿಂದ ನಾವು ಆ ರೀತಿಯ ಚಿಕ್ಕ ಚಿಕ್ಕ ವಿಷಯಗಳನ್ನು ಅದರೊಳಗೆ ಏನಿದೆ ಎನ್ನುವಂಥದ್ದು ಗೊತ್ತಾದರೆ ನಮಗೆ ಬರಿತಾ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಜೇಮ್ಸ್ ಕೆನ್ನಿನ ಬಗ್ಗೆ ಕೇಳಿದ್ದಾರೆ, ಆಮೇಲೆ ಫ್ರೆಂಚರ ರಿವ್ಯಾಂಚ್ ಚಳುವಳಿಯ ಬಗ್ಗೆ ಕೇಳಿದ್ದಾರೆ, ಆಸ್ಟ್ರಿಯನ್ ಒಪ್ಪಂದ, ವೋಲ್ಟೇರ್ನ ಬಗ್ಗೆ ಕೇಳಿದ್ದಾರೆ. ಅದೆಲ್ಲ ಇಲ್ಲಿ ನಿಮಗೆ ಓದ್ತಾ ಓದ್ತಾ ಎಲ್ಲಿ ಸಿಗ್ತದೆ ಆವಾಗ ಓದ್ಕೊಳ್ಬೇಕು. ವಾರ್ ಕಮ್ಯುನಿಸಮನ್ನು 5 ಅಂಕಕ್ಕೆ ಕೇಳ್ತಾರೆ. ಇನ್ನು ಸೈಂಟ್ ಸೈಮನ್ ಇಲ್ಲಿದೆ. ಸ್ಟಾಲಿನ್ ಅವರ ವಿದೇಶಾಂಗ ನೀತಿ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಯಾವುದನ್ನು ಓದ್ಕೊಳ್ಬೇಕು ಅಂತ ನೋಡ್ತಾ ಹೋಗುವ. ನೋಡಿ, ಮುಸೋಲಿನಿ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಮುಸೋಲಿನಿಯ ಬಗ್ಗೆ 5 ಅಂಕಕ್ಕೆ ಕೇಳ್ತಾರೆ.
ನೋಡಿ ಇಲ್ಲಿ ವರ್ಸೆಲ್ ಒಪ್ಪಂದ, ವರ್ಸೆಲ್ ಒಪ್ಪಂದ ಎಲ್ಲಿದೆ ನೋಡಿ, ಆಸ್ಟ್ರೇಲಿಯಾ ಒಪ್ಪಂದ, ವರ್ಸೆಲ್ ಮತ್ತು ನಾಜಿಯವರ ಒಪ್ಪಂದ. ನೋಡಿ, ಎರಡನೆಯ ಮಹಾಯುದ್ಧದ ಕಾರಣ ಪರಿಣಾಮಗಳು 15 ಅಂಕಕ್ಕೆ ಓದ್ಕೊಳ್ಳೇಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಎರಡನೆಯ ಮಹಾಯುದ್ಧದ ಕಾರಣಗಳು ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ಗಳನ್ನೇ ಓದ್ಕೊಳ್ಳಿ. ವಸಾಹತುಗಳನ್ನು ಗಳಿಸುವ ಬಯಕೆ, ರಾಷ್ಟ್ರೀಯತೆ ಮತ್ತು ಅಲ್ಪಸಂಖ್ಯಾತರು, ಸಂಯುಕ್ತ ರಾಷ್ಟ್ರ ವಿಫಲತೆ, ಒಟ್ಟು 6 ಪಾಯಿಂಟ್ಸ್ಗಳನ್ನು ನಮಗೆ ಅದರಲ್ಲಿ ಸಿಗ್ಬೋದು. ಅದನ್ನು ಸರಿಯಾಗಿ ಓದ್ಕೊಳ್ಳಿ. ಎರಡನೆಯ ಮಹಾಯುದ್ಧದ ಕಾರಣಗಳು, ನಂತರ ಎರಡನೆಯ ಮಹಾಯುದ್ಧದ ಪರಿಣಾಮಗಳನ್ನು ಕೂಡ ನೀವು ಓದ್ಕೊಳ್ಬೇಕು. ಇನ್ನು ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳು 10 ಅಂಕಕ್ಕೆ ಕೇಳಿದ್ದಾರೆ. ವಿಶ್ವಸಂಸ್ಥೆಯ ಸಾಧನೆಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ. ವಿಶ್ವಸಂಸ್ಥೆಯ ರಚನೆ, ವಿಶ್ವಸಂಸ್ಥೆಯ ಸಾಧನೆಗಳು 10 ಅಂಕಕ್ಕೆ ಬರುವಂತಹ ಪ್ರಶ್ನೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಯ ರಚನೆಗಳನ್ನು ನಾವು ಓದ್ಕೊಳ್ಬೇಕು. ವಿಶ್ವಸಂಸ್ಥೆಯ ಸಾಧನೆಗಳು ಕೂಡ ಅದನ್ನು ಓದ್ಕೊಳ್ಬೇಕು. ಇನ್ನು ಇಲ್ಲಿ ಶೀತಲ ಸಮರದ ಹಂತಗಳು 15 ಅಂಕಕ್ಕೆ ಕೇಳಿದ್ದಾರೆ. ಶೀತಲ ಸಮರದ ಹಂತಗಳು 15 ಅಂಕಕ್ಕೆ ಕೇಳಿದ್ದಾರೆ. ಶೀತಲ ಸಮರದ ಹಂತಗಳು ನಮಗೆ ಇಲ್ಲಿ ಪುಸ್ತಕದಲ್ಲಿ ಅಷ್ಟೇನು ನಮಗೆ ಸರಿಯಾಗಿ ಕೊಡಲಿಲ್ಲ. ಅದನ್ನು ನಾನೇನು ಮಾಡಿದ್ದೇನೆ ಅಂತ ಹೇಳಿದರೆ, ಕೆಲವೊಂದು ಕಡೆ ನೋಡಿಕೊಂಡು ಈ ರೀತಿಯಾಗಿ ಬರ್ಕೊಂಡಿದ್ದೇನೆ. ಶೀತಲ ಸಮರದ ಹಂತಗಳು ಯಾವ ಯಾವ, ಮೊದಲನೆಯ ಹಂತ, ಎರಡನೇ ಹಂತ, ಮೂರನೇ ಹಂತ, ಒಟ್ಟು 7 ಹಂತಗಳನ್ನು ನಾವು ಅದರಲ್ಲಿ ಕಾಣ್ಬೋದು. ಏನೆಲ್ಲ ಆಯಿತು ಶೀತಲ ಸಮರದ ಹಂತಗಳಲ್ಲಿ? ಅಮೇರಿಕ ಮತ್ತು ಸೋವಿಯತ್ ರಷ್ಯಾ ಪರಸ್ಪರ ನಂಬಿಕೆ ಇಲ್ಲದವಾಯಿತು. ಅಮೇರಿಕ ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ ಒಪ್ಪಂದಕ್ಕೆ ಸಹಿಯಾಯಿತು. ಇದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಅದನ್ನು ಸ್ವಲ್ಪ ಸ್ವಲ್ಪ ನಿಮಗೆ ಎಷ್ಟು ಸಾಧ್ಯವೋ ಅದನ್ನು ವಿವರಿಸ್ತಾ ಹೋದರೆ ಸಾಕಾಗ್ತದೆ. ಆದರೆ ನೀವು ಮೊದಲ ಹಂತ ಅಂತ ಬಂದಾಗ 1946ರಿಂದ 1949 ಅಂತ ಸರಿಯಾಗಿ ಬರೀಬೇಕು. ನಂತರ 49ರಿಂದ 53, ನಂತರ 53ರಿಂದ 57, 57ರಿಂದ 62, 62ರಿಂದ 69, 69ರಿಂದ 78, 79ರಿಂದ 87, 1987ರ ತನಕ ಶೀತಲ ಸಮರವು ನಡೆಯಿತು. ಶೀತಲ ಸಮರದ ಹಂತಗಳನ್ನು ನಾವು ಈ ಒಂದು ಪಾಯಿಂಟ್ಸ್ 7 ಪಾಯಿಂಟ್ಸ್ ಆಗಿ ಬರ್ಕೊಂಡು ವಿವರಿಸಬೇಕು. ನಮಗೆ ನಂತರ ಎಷ್ಟು ಸಾಧ್ಯವೋ ಅದೇ ರೀತಿಯಲ್ಲಿ ವಿವರಿಸ್ತಾ ಹೋದ್ರಾಯಿತು. ಆರಂಭದಲ್ಲಿ ಈ ಒಂದು ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸ್ತಾ ಹೋಗಬೇಕು. 15 ಅಂಕಕ್ಕೆ ಬಂದಾಗ, 15 ಅಂಕಕ್ಕೆ ಬಂದಾಗ ಇಲ್ಲಿ 2024ರಲ್ಲಿ ಕೇಳಿದ್ದಾರೆ ನೋಡಿ, ಶೀತಲ ಯುದ್ಧದ ಮುಖ್ಯ ಹಂತಗಳನ್ನು ಪರಿಶೀಲಿಸಿ. ಈ ಮುಖ್ಯ ಹಂತಗಳೇ ಇವುಗಳಾಗಿರುವಂಥದ್ದು ನೋಡಿ.
ನೀವು ನಿಮ್ಮ ನೋಟ್ಸ್ ಬುಕ್ಕಲ್ಲಿ ಅಥವಾ ನಿಮ್ಮ ಪಾಯಿಂಟ್ಸ್ ಬುಕ್ ಅಂತ ನೀವೇನು ಮಾಡ್ಕೊಂಡಿದ್ದೀರಾ ಅದರಲ್ಲಿ ಇದನ್ನು ಬರ್ಕೊಳ್ಳಿ, ಇದನ್ನು ಓದ್ಕೊಳ್ಳಿ. ನಿಮಗೆ ಎಷ್ಟು ಇದು ಅರ್ಥ ಆಯಿತು ಅಷ್ಟನ್ನು ಬರ್ಕೊಳ್ಳಿ. ಸಾಧ್ಯ ಆದರೆ ನಾನು ಈ ಶೀತಲ ಸಮರದ ಹಂತಗಳನ್ನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಇನ್ನು ಅವರ ಒಂದು ವಿಚಾರವಾಗಿ ಅವರು ಎಷ್ಟು ಅದರ ಬಗ್ಗೆ ಕೊಟ್ಟಿದ್ದಾರೆ ಅಂದರೆ ಅದರ ಹಂತಗಳ ಬಗ್ಗೆ ನಮಗೆ ಅಷ್ಟೇನು ಮಾಹಿತಿ ಕೊಡಲಿಲ್ಲ. ಯುದ್ಧದ ಪರಿಸ್ಥಿತಿ ಇರ್ಬೋದು ಅಥವಾ ಯುದ್ಧದ ಹಿತಾಸಕ್ತಿಗಳ ಬಗ್ಗೆ ನಮಗೆ ಅವರು ಕೊಟ್ಟಿದ್ದಾರೆ. ಯುದ್ಧದ ಮುಕ್ತಾಯ ಹೇಗೆ ಆಯಿತು, ಏನೆಲ್ಲ ಆಯಿತು ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ ಅಷ್ಟೆ. ಇನ್ನು ಸೋವಿಯತ್ ರಷ್ಯಾದ ವಿಘಟನೆ 15 ಅಂಕಕ್ಕೆ ಬರುವಂತಹ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಸೋವಿಯತ್ ರಷ್ಯಾದ ವಿಘಟನೆ. ಇದೇ ಪಾಯಿಂಟ್ಸ್ಗಳು: ಆರ್ಥಿಕ ವಿಫಲತೆ, ಸೈನಿಕ ಶಕ್ತಿಯ ಕುಸಿತ, ರಾಜಕೀಯ ಬದಲಾವಣೆ, ರಾಷ್ಟ್ರೀಯತೆಯ ಪಾತ್ರ, ವಿದೇಶಾಂಗ ನೀತಿಯಲ್ಲಿ ನ್ಯೂನತೆ, ಸೋವಿಯತ್ಗಳಲ್ಲಿ ಒಡಕು. ಅದನ್ನೇ ನಾವು ಪಾಯಿಂಟ್ಸ್ ಆಗಿ ತಗೊಂಡು ಬರಿತಾ ಹೋಗಬೇಕು ಸ್ನೇಹಿತರೆ. ಇವಿಷ್ಟು ನಮ್ಮ ತೃತೀಯ ಬಿ.ಎ ಇತಿಹಾಸ ಕೋರ್ಸ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು. ಹಾಗೆಯೇ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಉತ್ತರವನ್ನು ಕೂಡ ಹುಡ್ಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಹೆಚ್ಚಾಗಿ ಅವರು ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ಕೊಡ್ತಾರೆ, ಅದನ್ನು ಅವರು ಅಂಕಗಳಲ್ಲಿ ಬದಲಾವಣೆ ಮಾಡ್ತಾರೆ. ಇವಾಗ ಇದರಲ್ಲಿ 15 ಅಂಕಕ್ಕೆ ಕೊಟ್ಟಿರುವಂತಹ ಪ್ರಶ್ನೆಗಳು, ಈಗ ಪುನರುಜ್ಜೀವನದ ಕಾರಣಗಳನ್ನು ಚರ್ಚಿಸಿ 15 ಅಂಕಕ್ಕೆ ಕೊಟ್ಟರೆ, ಈಗ ನಿಮ್ಮ ಪರೀಕ್ಷೆಗೆ, ಈಗ 2025ರ ಪರೀಕ್ಷೆಯಲ್ಲಿ ಈ ಪುನರುಜ್ಜೀವನದ ಕಾರಣಗಳನ್ನು 10 ಅಂಕಕ್ಕೂ ಕೂಡ ಕೊಡಬಹುದು. ಆದ್ದರಿಂದ ಅಂಕಗಳ ಬದಲಾವಣೆಗಳಾಗ್ತದೆ ವಿನಃ ಪ್ರಶ್ನೆಗಳು ಅದೇ ಆಗಿ ಇರ್ತದೆ. ಹೆಚ್ಚಾಗಿ ಅವರು ರಿಪೀಟ್ ಆಗಿ ಪ್ರಶ್ನೆಗಳನ್ನು ಕೊಡ್ತಾನೆ ಇರ್ತಾರೆ. ಇನ್ನು 2 ವರ್ಷದ ಪ್ರಶ್ನೆ ಪತ್ರಿಕೆ, 2 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಖಂಡಿತವಾಗಿಯೂ ಕೂಡ ಸಾಕಾಗ್ತದೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಗೂಗಲಲ್ಲಿ ಹಾಕ್ಕೊಳ್ಳಿ, KSOU old question paper ಅಂತ ಹಾಕಿದರೆ ಬರ್ತದೆ. ಹಾಗೆ ನೀವು ನಿಮ್ಮ ಯಾವುದೇ ಯೂನಿವರ್ಸಿಟಿಯಲ್ಲಿ BA ಮಾಡ್ತಾ ಇದ್ದೀರಿ ಅಂತ ಆದರೆ ನಿಮ್ಮ ಯೂನಿವರ್ಸಿಟಿ ಹೆಸರಾಕಿ ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ಅವರು ಖಂಡಿತವಾಗಿಯೂ ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹಾಕಿರ್ತಾರೆ. ಅದನ್ನು ನೀವು ನೋಡ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಸಮಯ ಇದ್ದಾಗ ಈ ಒಂದು ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ನಾನು ಅದನ್ನು ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ. ಅಂತಿಮ ಬಿ ಇತಿಹಾಸ ಅಂತ ಇರುವಂತಹ ಲಿಸ್ಟರೊಳಗೆ, ಅದರೊಳಗೆ ನಾನು ಈ ಒಂದು ಮುಖ್ಯವಾದ ಪ್ರಶ್ನೆಗಳು, ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಹಾಕಿರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.